ನಮಸ್ತೆ ಸ್ನೇಹಿತರೆ, ನಾನು ಅರ್ಪಿತಾ. ಇವತ್ತು ನಾನು ಒಂದು ಗಿಡ ತರೋಣ ಅಂತ ಹೋಗ್ತಾ ಇದ್ದೀನಿ ನಡ್ಕೊಂಡು. ಟೈಮ್ ಇವಾಗ ಮೂರು ಗಂಟೆ ಆಗಿದೆ. ಎಷ್ಟೊಂದು ಬಿಸಿಲು ನೋಡಿ, ಸಖತ್ ಬಿಸಿಲು ಹೊಡಿತೈತೆ. ನಾನು ಛತ್ರಿ ಹಿಡ್ಕೊಂಡು ನೆರಳಲ್ಲಿ ಹೋಗ್ತಾ ಇದ್ದೀನಿ. ಬಿಸಿಲು ಅಂತ ಗೊತ್ತಿದ್ರು ಛತ್ರಿ ತರದಲ್ಲೇ ಬರ್ತೀವಾ? ಗಿಡ ತರೋಕ್ಕೆ ಆ ಕಡೆ ರಿಂಗ್ ರೋಡ್ಗೆ ಹೋಗಬೇಕು. ನನಗೂ ಸರಿಯಾಗಿ ಗೊತ್ತಿಲ್ಲ, ಯಾವಾಗಲೋ ಒಂದು ಸಲ ನೋಡಿದ ನೆನಪು. ಇವಾಗ ನಡ್ಕೊಂಡು ಹೋಗ್ಬಿಟ್ಟು ತಗೊಂಬರ್ತೀನಿ, ನೋಡ್ತೀನಿ ಎಷ್ಟು ದೂರ ಆಗುತ್ತೆ. ಹತ್ರ ಹತ್ರ ನಡೆಯೋದು ಸ್ಟಾರ್ಟ್ ಮಾಡಿ ತರ್ಟಿ ಮಿನಿಟ್ಸ್ ಆಯಿತು, ಒಂದು ಸಿಗಲೇ ಇಲ್ಲ. ಈ ಸಾಹಸ ಮಾಡಬೇಕಿತ್ತು ನಾನು, ಆಟೋಗೆ ಬಂದಿದ್ರೆ ಆಗೋದು. ಬಿಸಿಲು ಬೇರೆ, ನಡೆಯೋಕ್ಕಾಗ್ತಿಲ್ಲ. ಹೋಗ್ತಾ ಇದ್ದೀನಿ, ಇನ್ನೂ ಸಿಕ್ಕಿಲ್ಲ. ಇದೇ ರೋಡಲ್ಲೇ ನೋಡಿದ ನೆನಪು, ಎಲ್ಲಿ ಅಂತ ನನಗೂ ಗೊತ್ತಾಗ್ತಿಲ್ಲ. ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಸಂಜೀವಿನಿ ನಗರ ಲೇಔಟಿಂದ ಇಲ್ಲಿ ಫಿಟ್ ಇಂಡಿಯಾ ರಿಂಗ್ ರೋಡ್ ಇನ್ನೇನು ಹತ್ರ ಹತ್ರ ತುಮಕೂರು ಅಲ್ಲಿ ಗಂಟ ಬಂದಿದ್ದೀನಿ, ಒಂದು ಸಿಗಲೇ ಇಲ್ಲ ನನಗೆ. ಯಪ್ಪ ದೇವ್ರೆ, ನಡೆದು ನಡೆದು ಸುಸ್ತಾಗೋಯ್ತು. ಯಾವುದೋ ಇದ್ದಂಗಿದೆ, ಸರಿಯಾಗಿ ಬೇರೆ ಕಾಣಿಸ್ತಿಲ್ಲ, ಸ್ಪೆಕ್ಸ್ ಮರೆತು ಬಂದಿದ್ದೀನಿ. ನೋಡ್ತಾ ಇದ್ದೀನಿ, ಹತ್ರ ಹತ್ರ ಹೋಗ್ತಾ ಇದ್ದೀನಿ. ಆ ಫೈನಲಿ ಒಂದು ಸಿಕ್ತು. ಅಲ್ಲಿಂದ ಕಷ್ಟಪಟ್ಟು ನಡ್ಕೊ ಬಂದಿತ್ತು. ನಾನು ಹೋಗಿದ್ದು ತುಳಸಿ ಗಿಡ ತರೋಣ ಅಂತ, ಬಟ್ ನಂಗೆ ಅಲ್ಲಿರೋ ಪ್ಲ್ಯಾಂಟ್ಸ್ ಎಲ್ಲ ತುಂಬ ಇಷ್ಟ ಆಗ್ತಿತ್ತು. ಏನಾದರೂ ಬೇರೆ ತೊಗೊಳ್ಳೋಣ ಅಂದ್ಕೊಂಡೆ. ಕೊನೆಗೂ ಒಂದು ಮನಿ ಪ್ಲ್ಯಾಂಟ್ ಎಕ್ಸ್ಟ್ರಾ ತೊಗೊಂಡೆ. ಆಮೇಲೆ ಇನ್ನೂ ಒಂದು ನೋಡಿದೆ ಫ್ಲವರ್ದು, ಬಟ್ ಅಮೌಂಟ್ ಎಲ್ಲ ಜಾಸ್ತಿ ಹೇಳ್ತಿದ್ರು. ತುಳಸಿ ಒಂದು ಮನಿ ಪ್ಲ್ಯಾಂಟ್ ತೊಗೊಂಡೆ. ಇಲ್ಲಿಂದ ಒಂದು ಆಟೋನೂ ಸಿಗ್ತಿಲ್ಲ. ಒಂದು ಆಟೋ ಕೇಳಿದೆ, ನೂರ ಇಪ್ಪತ್ತು ರೂಪಾಯಿ ಅಂತವ್ರೆ. ಇದನ್ನೇ ಇನ್ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಡಿದ್ದೀನಿ. ಇಲ್ಲಿಂದ ಹೋಗೋಕೆ ಮತ್ತೆ ಅಲ್ಲಿಗೆ ನೂರ ಇಪ್ಪತ್ತು ರೂಪಾಯಿ ಕೇಳ್ತವ್ರೆ. ನೋಡೋಣ ಯಾವುದಾದ್ರು ಆಟೋ ಸಿಗುತ್ತೆ. ಫೈನಲಿ ಒಂದು ಆಟೋ ಸಿಕ್ತು. ಈ ಅಣ್ಣ ಎಪ್ಪತ್ತು ರೂಪಾಯಿಗೆ ಒಪ್ಕೊಂಡ್ರು. ಸರಿ ಮನೆ ಹತ್ರನೇ ಬಿಡ್ತೀನಿ ಎಪ್ಪತ್ತು ರೂಪಾಯಿಗೆ ಅಂತ ಹೇಳಿದರು. ನೋಡಿ ಅವ್ರ ಗಾಡೀಲಿ ಏನು ಚೆನ್ನಾಗಿ ಬರ್ಸಿದ್ರು ನೋಡಿ, ಖುಷಿ ಆಯಿತು ಹುಡುಗಿ ಬಗ್ಗೆ. ಆಮೇಲೆ ಮನೆಗೆ ಬಂದು ಎಲ್ಲ ಪಾಟೆಲ್ಲ ಜೋಡಿಸಿ ನೋಡಿ ಈ ಥರ ಇಟ್ಟಿದ್ದೀನಿ. ಮನಿ ಪ್ಲಾಂಟ್ ಅಂತ ನಂಗೆ ಸಖತ್ ಇಷ್ಟ ಆಯಿತು. ದುಡ್ಡು ಕೊಟ್ಟಿದ್ದು ವರ್ತಾಯಿತ್ತು. ಆಮೇಲೆ ನಾನು ಮುದ್ದೆ ಮೊಸಪ್ಪು ಮಾಡಿಟ್ಟೋಗಿದ್ದೆ, ಬಂದು ತಿಂದ್ಬಿಟ್ಟು ಮಲ್ಕೊಂಡೆ.